ರಾಜ್ಕುಮಾರ್ ಅವರ ಮಯೂರ ಚಿತ್ರದ ನೆನಪಾಯಿತು. ಏನಂದರೆ ಅದನ್ನು ಕಾಡಿನಲ್ಲಿ ಬಿಟ್ಟು ಬರ್ತಾರೆ, ತನ್ನ ರಾಜ್ಯವನ್ನು ತಾನು ಹಿಂದಿರುಗಿಸ್ಕೊಳ್ಳೋದಕ್ಕೆ ಅಲ್ಲಿ ಕಾಡಿನಲ್ಲಿ ನಾನು ನಿನ್ನ ಜೊತೆಗಿದ್ದೇನೆ, ನನ್ನ ಜ ನಾನಿರುವುದೇ ನಿನಗಾಗಿ ಅನ್ನೋ ಥರದ ಹಾಡೊಂದು ಆ ಬಾಹುಬಲಿ ಇದೆ ಆಗಿದ್ದ ಹಾಗಿದೆ ಅಂತ ನಾನು ಜೋರಾಗಿ ನನ್ನ ಸ್ನೇಹಿತರ ಹತ್ರ ಹೇಳಿದೆ. ಹಿಂದೆ ಇದ್ದ ತೆಲುಗಿನವರು ತಮಿಳಿನವರು ಕೂಡ ಜೈ ರಾಜ್ಕುಮಾರ್ ಅನ್ನೋ ಥರದ ಉದ್ಗಾರವನ್ನು ಹೊರಡಿಸಿದ್ರು. ಅಂದರೆ ಒಬ್ಬ ನಟ ಬೇರೆಯವರ ಭಾಷೆಯ ಅಭಿಮಾನಿಗಳ ಪ್ರೀತಿಗೆ ಪಾತ್ರನಾಗೋ ಹಾಗೆ ಮಾಡಿದ್ದು ಬೇರೆ ಯಾವ ಭಾಷೆಯಲ್ಲೂ ಇಲ್ಲ, ಅದು ಕನ್ನಡದಲ್ಲಿ ರಾಜ್ಕುಮಾರ್ ಅವರು ಮಾತ್ರ. ಆ ರಾಜ್ಕುಮಾರ್ ಅವ್ರನ್ನ ಹಾಗೆ ಮಾಡಿದ್ದು ಪಾರ್ವತಮ್ಮನವರು ಅಂತ. ರಾಜ್ಕುಮಾರ್ ಅವರು ರಾಜ ಆಗಿದ್ದರು, ಆದರೆ ಸೈನ್ಯಾಧಿಪತಿಯಾಗಿದ್ದಿದ್ದು ಪಾರ್ವತಮ್ಮನವರು ಅಂತ ನನ್ನ ದೃಢವಾದ ನಂಬಿಕೆ. ಹಿಂದೆ ನಾನು ಬಹಳ ಪ್ರೈಮರಿ ಸ್ಕೂಲಲ್ಲಿ ಇದ್ದಾಗ ಒಂದು ಚಿತ್ರ ನೋಡಿದ್ದೆ, ಕರುಣೆಯೇ ಕುಟುಂಬದ ಕಣ್ಣು ಅಂತ. ಟಿ ವಿ ಸಿಂಗ್ ಠಾಕೂರ್ ಅವರು ಅದನ್ನು ನಿರ್ದೇಶನ ಮಾಡಿದರು. ಅದ್ರಲ್ಲಿ ರಾಜ್ಕುಮಾರ್ ಅವರು ನೆಗೆಟಿವ್ ಪಾತ್ರ ಮಾಡಿದರು. ಒಂದು ಸಿಗರೇಟ್ ಸೇದ್ಕೊಂಡು ಒಂದು ಮನೆಯನ್ನು ಆದವಾನಿ ಲಕ್ಷ್ಮೀದೇವಿ, ನಾನು ಮಿಡ್ಲ್ ಸ್ಕೂಲಲ್ಲಿದ್ದೆ, ಆದವಾನಿ ಲಕ್ಷ್ಮೀದೇವಿಯವರಿಗೆ ಸದಾ ಕಷ್ಟ ಕೊಡುವಂಥ ಒಂದು ಪಾತ್ರ. ಆದರೆ ಅಷ್ಟು ಖಳನಾಯಕನ ಪಾತ್ರ ಮಾಡಿದ್ದ ರಾಜ್ಕುಮಾರ್ ಅವರು ಎಷ್ಟಿಷ್ಟ ಆಗ್ಬಿಟ್ರು ಅಂದರೆ, ನಾನು ನಮ್ಮೂರಿಂದ ನಮ್ಮ ತಂದೆಯವರಿಂದ ಹದಿನೈದು ರೂಪಾಯಿ ಇಸ್ಕೊಂಡು ದೊಡ್ಡಬಳ್ಳಾಪುರದಿಂದ ಬೆಂಗಳೂರಿಗೆ ಬಂದಿದ್ದೆ. ಸಿನಿಮಾಗಳು ಮೂರು ನೋಡಿ ಬರ್ತೀನಿ ಅಂತ. ಆ ಮೂರು ಸಿನಿಮಾ ನಾನು ತಿರ್ಗಾ ಕರುಣೆ ಕುಟುಂಬದ ಕಣ್ಣೇ ನೋಡಿದೆ. ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು. ಅಷ್ಟು ಇಷ್ಟ ಆಗ್ಬಿಟ್ಟಿದ್ರು ರಾಜ್ಕುಮಾರ್. ರಾಜ್ಕುಮಾರ್ ಅವರು ನಟರಾಗಿ ಅಷ್ಟು ಇಷ್ಟ ಆಗ್ತಾ ಇದ್ದರು, ಬಂಗಾರದ ಮನುಷ್ಯನಾಗಿ ಇಷ್ಟ ಆದರು, ಇನ್ನು ಅನೇಕ ಮೇಯರ್ ಮುತ್ತಣ್ಣನಾಗಿ ಇಷ್ಟ ಆದರು, ಮಯೂರ್ನಾಗಿ ಇಷ್ಟ ಆದರು. ಅದೆಲ್ಲ ಆದಮೇಲೆ ಅವರು ಕನ್ನಡದ ಅಸ್ಮಿತೆಯಾಗ್ತಾರೆ. ಕನ್ನಡದ ಅಸ್ಮಿತೆ ಯಾವಾಗ ಆಗ್ತಾರೆ ಅಂದರೆ, ನನ್ನ ಕನ್ನಡದ ಸೌಜನ್ಯವನ್ನು ಪ್ರತಿನಿಧಿಸ್ತಕ್ಕಂಥ ಒಬ್ಬ ವ್ಯಕ್ತಿ ಜಗತ್ತಿನಲ್ಲಿದ್ದರೆ ಅದು ರಾಜ್ಕುಮಾರ್ ಅಂತಲೇ ಎಲ್ಲರಿಗೂ ಅನ್ಸುತ್ತೆ. ಕನ್ನಡ ನಾಡಿನವರು ಬಹಳ ಕೋಮಲ ಹೃದಯದವರು, ಬಹಳ ಸಹೃದಯರು. ಆ ಸಹೃದಯಿಕೆಯನ್ನು ಜೀವಂತವಾಗಿ ಎರಕ ಹೊಯ್ಯೋದಕ್ಕೆ ಸಾಧ್ಯವಾಗಿರೋದು ನಮಗೆ ಅಸ್ಮಿತೆಯನ್ನು ಕೊಟ್ಟವರು ರಾಜ್ಕುಮಾರ್ ಅಂತ ಅನಿಸ್ತದೆ. ಕನ್ನಡ ಅಂದ್ರೆ ಹೇಗಿರಬೇಕು ಅಂದರೆ, ಕನ್ನಡದ ಮನುಷ್ಯ ರಾಜ್ಕುಮಾರ್ ಅಲ್ಲ, ಕನ್ನಡದ ಇಡೀ ವ್ಯಕ್ತಿತ್ವ ರಾಜ್ಕುಮಾರ್ ಅನ್ನೋ ಥರ ಮಾಡಿದ್ದು ಶಂಕರ ಗುರುವಿನ ನಂತರ. ಶಂಕರ ಗುರುವಿನ ನಂತರ ರಾಜ್ಕುಮಾರ್ ಅವರ ಇದನ್ನ ಪಾರ್ವತಮ್ಮನವರು ತಗೊಂಡಿದ್ದಾರೆ ಅಂತ ಕೇಳ್ತೀನಿ. ಅವರ ನಿರ್ಮಾಣದ ಇದನ್ನ ನಿರ್ಮಾಣದ ಇದನ್ನು ತಗೊಂಡಾಗ ನಾನು ಮೊದಲು ಮಲ್ಲಿ ಮದುವೆನಲ್ಲಿ ಅಥವಾ ಫಲವನ್ನು ತೀರಿಸುವಂಥ ತಾಯಿ ನಿಧಾನಕ್ಕೆ ಆ ಚಿತ್ರಗಳು ಬರೋಕ್ಕೆ ಶುರುವಾಗುತ್ತೆ, ಹೃದಯ ಹಿಂಡೋದಕ್ಕೆ ಶುರುವಾಗುತ್ತೆ. ಆವತ್ತು ಮುಕ್ತಿಯ ಭಾವವನ್ನು ಏನು ಅನುಭವಿಸಿರ್ತೀವೋ ಅದು ಸಂಕಟವಾಗಿ ಪರಿಣಮಿಸೋದಕ್ಕೆ ಶುರುವಾಗುತ್ತೆ. ನಿಧಾನಕ್ಕೆ ತಾಯಿಯ ಸಾವು ಮೊದಲನೇ ದಿವಸ ಹತ್ತನೇ ದಿವಸ ಬರೋದಿಲ್ಲ, ನಿಧಾನಕ್ಕೆ ಒಳಗಿಳಿತಾ ಹೋಗುತ್ತೆ. ಇಡೀ ನನ್ನ ಬಾಳನ್ನು ಕಲ್ಪಿಸಿದವರಾಕೆ ಅವರು ನನ್ನನ್ನು ಬರೀ ರೂಪಿಸ್ತಿಲ್ಲ.
ಬರುವ ಬಾಗಿಲು ಮಣ್ಣು, ಬಿಡುವ ಬಾಗಿಲು ಮಣ್ಣು, ನಡುವೆ ಕಾಪಾಡುವುದು ತಾಯ ಕಣ್ಣು ಅಂತ ಹೇಳ್ತಾರೆ ಕೆ ಎಸ್ ನರಸಿಂಹಸ್ವಾಮಿ. ಬರುವ ಬಾಗಿಲು ಮಣ್ಣು, ಬಿಡುವ ಬಾಗಿಲು ಮಣ್ಣು, ನಡುವೆ ಕಾಪಾಡುವುದು ತಾಯ ಕಣ್ಣು. ನಾವು ಎಂತ ಇದ್ರಿ, ಅವರೇ ತಾಯಿ ರೀ. ಅಂಥ ತಾಯಿ ಹೋಗ್ಬಿಟ್ರೆ ನಮ್ಗೆ ಭಾಳ ದುಃಖ ಆಗುತ್ತೆ. shivanna ವರೇ, puneeth ಅವರೇ, ನಿಮ್ಮ ದುಃಖ ನಮಗೆ ಅರ್ಥ ಆಗುತ್ತೆ. ಒಬ್ಬ ತಾಯಿ ನಿಮ್ಮನ್ನೆಲ್ಲ ಕಾಪಾಡ್ತಾಯಿ, ನಿಮ್ಮನ್ನೆಲ್ಲ ಮುಂದಕ್ಕೆ ತಂದವರು, ನಿಮಗೊಂದು ಬೆಳಕು ಕೊಟ್ಟವರು, ನಿಮ್ಮನ್ನು ಸಿಂಹಾಸನಗಳ ಮೇಲೆ ಕೂರಿಸ್ಬಿಟ್ಟವರು. ಇವತ್ತು ನಿಮಗೆ ಅವರು ನೋವಿನಿಂದ ಮುಕ್ತಿ ಪಟ್ಟರು ಅಂತ ಒಂದು ಕ್ಷಣ ಮನಸ್ಸು ನಿರಾಳವಾಗಬಹುದು. ಆಮೇಲೆ ನಿಧಾನಕ್ಕೆ ಆ ನೋವು ತನ್ನೋಕೆ ಶುರುವಾಗುತ್ತೆ. ನೀವು ಕಷ್ಟಗಳಲ್ಲಿರ್ತೀರಿ, ಯಾವ ನೀವು ಕಷ್ಟಗಳಿದ್ದೀರಿ ಅಂತ ಹೇಳಲ್ಲ, ಪ್ರಪಂಚದ ಪ್ರತಿಯೊಬ್ಬ ಮನುಷ್ಯನೂ ಕಷ್ಟದಲ್ಲಿರ್ತಾನೆ. ಆದರೆ ತಾಯಿ ಅದನ್ನು ಬೇರೆ ಥರದಲ್ಲಿ ನೋಡ್ತಾಳೆ. ಮಗನ ಕಷ್ಟವನ್ನು ಪಾತಾಳ ಕಂಡರೇನು, ಮಗ ಪಾತಾಳಕ್ಕೆ ಬಿದ್ದು ಬಿಟ್ಟಿರಲಿ, ಪಾತಾಳ ಕಂಡರೇನು, ಪಾತಾಳಕ್ಕೆ ಬಿದ್ದರೆ ಎಲ್ಲರೂ ಒಂದು ಕಲ್ಲು ಹೊಡಿತಾರೆ. ಪಾತಾಳ ಕಂಡರೇನು, ಆ ತಾಯಿ ಬಿಡುವಳೇನು, ಆ ತಾಯಿ ಬಿಡಲ್ಲ. ಕಾಯವನು ಹೆತ್ತ ಕರುಳು, ಮಗನ ಹೆತ್ತ ಕರುಳು ಕಾಯುವುದು ಹಗಲು ಇರುಳು. ಪಾತಾಳ ಕಂಡರೇನು, ಆ ತಾಯಿ ಬಿಡುವಳೇನು, ಕಾಯವನು ಹೆತ್ತ ಕರುಳು ಕಾಯುವಳು ಹಗಲು ಇರುಳು ಅಂತ. ಆ ಥರ ಕಾದ ತಾಯಿ ಅದು. ಆ ಕಾದ ತಾಯಿಯ ನೋವಿನ ದುಃಖವನ್ನು ಸಹಿಸಿಕೊಳ್ಳೋ ಶಕ್ತಿ ನಿಮಗೆ ಬರಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಆ ದುಃಖದ ಅಗ್ನಿಪಥವನ್ನು ನಾನು ಕೂಡ ಹಾದು ಹೋಗಿದ್ದರಿಂದ ಆ ದುಃಖದ ತೀವ್ರತೆ ಎಷ್ಟಿದೆ ಅಂತ ನನಗೆ ಗೊತ್ತಿದೆ. ಹಾಗಾಗಿ ನಿಮ್ಮನ್ನೆಲ್ಲ ರೂಪಿಸಿದ ನಿಮ್ಮ ಎಲ್ಲ ಎಲ್ಲರ ಮೊದಲು ಅಸಮಾಧಾನಗಳಿರುತ್ತೆ. ನನ್ನ ಹೆಂಡತಿಗಿಂತ ತಾಯಿ ಕಂಡ್ರೆ ನನಗಿದ್ದಷ್ಟು ಪ್ರೀತಿ ಇಲ್ಲದೆ ಇರ್ಬೋದು, ನನಗಿದ್ದಷ್ಟು ಪ್ರೀತಿ ನನ್ನ ಹೆಂಡತಿಗಿರೋದಕ್ಕೆ ಸಾಧ್ಯ ಇಲ್ಲ ನಮ್ಮ ಇದನ್ನು. ಆದರೆ ಅದೆಲ್ಲದರ ಮಧ್ಯೆ ನನ್ನ ತಾಯಿ ಬೇಕಾಗ್ತಾ ಇರ್ತಾಳೆ. ತಾಯಿ ನಮ್ಮೆಲ್ಲರನ್ನ ನನ್ನ ನನ್ನ ಹೆಂಡತಿಗೆ ಸೇರಿದಂಗೆ ಕಾಪಾಡ್ತಾ ಇರ್ತಾಳೆ. ಅದೆಲ್ಲದರ ಋಣದ ನೆನಪು ನಮ್ಮ ಮನಸ್ಸಿನಲ್ಲಿರುತ್ತೆ. ಆ ಋಣದ ನೆನಪು ನನ್ನ ಮನಸ್ಸಲ್ಲಿದ್ದಾಗ, ನನ್ನ ತಾಯಿ ಹೋಗ್ಬಿಟ್ಟಾಗ ಅಗಾಧವಾದ ನಷ್ಟವನ್ನು ನಾವು ಅನುಭವಿಸ್ತೇವೆ. ನಾವಿವತ್ತು ನೀವು ಇವತ್ತು ಮಕ್ಕಳಾಗಿ ಅನುಭವಿಸ್ತಾ ಇದ್ದೀರಿ. ನಾವು ಕನ್ನಡದ ಮಕ್ಕಳಾಗಿ parvathamma ನವರು ಹೋದ ದುಃಖವನ್ನು ಅನುಭವಿಸ್ತಾ ಇದ್ದೇವೆ. ಹೇಗೆ ಅನುಭವಿಸ್ತಾ ಇದ್ದೇವೆ ಅಂದರೆ ಹೇಗೆ ಅನುಭವಿಸ್ತಾ ಇದ್ದೇವೆ ಅಂದರೆ ಮುಂದೆ ಈ ಗಿಮಿಕ್ಗಳ ನಿರ್ಮಾಪಕರು ಇರ್ತಾರಲ್ಲ, ಅವರ ಕೈ ಮೇಲಾಗ್ಬಿಡ್ಬೋದು. ಗಿಮಿಕ್ಗಳ ನಿರ್ಮಾಪಕರು ಅಂದರೆ ಯಾವುದು ಅಂತಃಸತ್ವವನ್ನು ಒಳಗೊಂಡಿರೋದಿಲ್ವೋ, ನನ್ನ ಆತ್ಮವನ್ನು ಒಳಗೊಂಡಿರೋದಿಲ್ವೋ, ಬರೀ ಪ್ಯಾಕೇಜ್ ಕಾಲ ಇದು, ಒಂದು ಪ್ಯಾಕೇಜನ್ನು ತೋರಿಸ್ಬಿಟ್ಟು ಜನರ ಕೈ ದುಡ್ಡು ಎಣಿಸ್ಕೊಂಡ್ಬಿಡುವಂಥ ಕಾಲ. ಆ ನಿರ್ಮಾಪಕರು ಜಾಸ್ತಿಯಾಗಿ ಕನ್ನಡದ ಅಂತಃಸತ್ವ ಮನುಷ್ಯ ಎಲ್ಲಿ ಮರೆಯಾಗ್ಬಿಡ್ತಾನೋ ಅನ್ನೋ ದುಃಖ ಕನ್ನಡಿಗರ, ಸಮಸ್ತ ಕನ್ನಡಿಗರ ಸೂಕ್ಷ್ಮ ಪ್ರಜ್ಞೆ ಇರೋ ಎಲ್ಲರನ್ನೂ ಬಾಧಿಸ್ತಾ ಇರುವಂಥ ವಿಚಾರಗಳು. parvathamma ನವ್ರು ಹೋಗ್ಬಿಡ್ತಾರೆ. parvathamma ನವ್ರು ಮಾತನಾಡಿತಾ ಇತ್ತು. ರಾಜ್ಕುಮಾರ್ ಅವರ ಹೆಂಡತಿಯವರು, Shivraj kumar ಅವ್ರ ತಾಯಿ, puneeth ರಾಜ್ಕುಮಾರ್ ಅವ್ರ ತಾಯಿ, Raghavendra Rajkumar ಅವ್ರ ತಾಯಿ, parvathamma ನವ್ರು ಹೇಳಿದ್ರೆ ಆಗ್ತಾ ಇತ್ತು. ನಾವೆಲ್ಲ ಪರೋಕ್ಷವಾಗಿ ನಿಯಂತ್ರಿಸಲ್ಪಡ್ತಾ ಇದ್ವಿ ಅದರಿಂದ ಅದರಿಂದ ಬರೋ ಭಾವಗಳಿಗೆ, ಅದರಿಂದ ಬರೋ ಆದರ್ಶಕ್ಕೆ, ಅದರಿಂದ ಅದರ ಹೇಳಿಕೆಗಳಿಗೆ, ಅದರಿಂದ ನಿಯಂತ್ರಿಸಲ್ಪಡ್ತಾ ಇದ್ವಿ. ಇನ್ನಿಲ್ಲ, parvathamma ನವರಿಲ್ಲ. ನಾವು ಕೇಳ್ಕೊಂಡು ಬಂದ್ರೂ ರಾಜ್ಕುಮಾರ್ನ ಗಂಡನ್ನಾಗಿ ಪಡೆದಂಥ parvathamma ನವರ ಶಕ್ತಿ ಇವತ್ತು ಕನ್ನಡ ನಾಡಿಗೆ ಇಲ್ಲ.
ಅನಭಿಷಿಕ್ತ ರಾಜ ಪರ ರಾಜ್ಕುಮಾರ್ ಅವರು. ಆ ರಾಣಿಯ ರಾಣಿಯೂ ಇಲ್ಲ, ಮಕ್ಕಳಿದ್ದೀರಿ, ದಯವಿಟ್ಟು ಆ ಕನ್ನಡ ನಾಡಿನ ಕನ್ನಡಮ್ಮನ ಅಂತಸತ್ವದ ಶ ಇದನ್ನು ಮೇಲಕ್ಕೆತ್ತಬೇಕು ಅಂತ ನಾನು ನಿಮ್ಮಲ್ಲಿ ದೀನನಾಗಿ ಕೇಳ್ಕೊಳ್ತೇನೆ. ಕನ್ನಡಕ್ಕೋಸ್ಕರ, ಕನ್ನಡದಕ್ಕೋಸ್ಕರ. ಆವಾಗಲೇ ಹೇಳಿದ್ರು ರಾಜೇಂದ್ರ ಸಿಂಗ್ ಬಾಬು ಹೇಳಿದ್ರು, ನಮ್ಮ ಚಹಾ ರಘುನಾಥ್ ಹೇಳಿದ್ರು, ಕನ್ನಡದ ಪುಸ್ತಕಗಳನ್ನು ನೋಡೋಣ, ಕನ್ನಡದ ಕಾದಂಬರಿಗಳನ್ನು ಶಕ್ತಿ ಇದೆ. ಮುಂಚೆ ಪುಟ್ಟಣ್ಣವ್ರು ಮಾಡ್ತಾಯಿದ್ರು, ಪುಟ್ಟಣ್ಣವರು ಕನ್ನಡದ ನಾವೆಲ್ಗಳನ್ನು ಇದನ್ನು ಮಾಡ್ತಾಯಿದ್ರು. ಇವತ್ತು ನಾವೆಲ್ಗಳನ್ನ ಅವತ್ತಿನ ಬದುಕಿನ ವೇಗ ಇರ್ಬೋದು, ಇವತ್ತಿನ ಬದುಕಿನ ವೇಗ ಬೇರೆ ಇರ್ಬೋದು, ಹೆಚ್ಚು ವೇಗಗೊಂಡಿರ್ಬೋದು. ಆದರೆ ಒಳಗಿನ ಆತ್ಮಕ್ಕೆ ಶಾಂತಿ ಇದೆಯೋ ಇಲ್ಲೋ ಗೊತ್ತಿಲ್ಲ. ಆದರೆ ನಾವೆಲ್ಲ ಕನ್ ಅವ್ರು ಏನು ಕೆಲಸ ಮಾಡಿದ್ರು, ಒಂದು ಗಂಡನ್ನ ಬಿಟ್ಟುಕೊಟ್ಟು ಗಂಡನ್ನ ಜೊತೆಲಿ ಇಟ್ಕೊಂಡ್ರು ಮತ್ತು ಕನ್ನಡಮ್ಮನಿಗೋಸ್ಕರ ಎಲ್ಲವನ್ನು ತ್ಯಾಗ ಮಾಡಿದ್ರು, ಮಕ್ಕಳನ್ನ ಸದಭಿರುಚಿಯಲ್ಲೇ ಸದಭಿರುಚಿಯ ಸಿನಿಮಾಗಳನ್ನ ಮಾಡಿ ದೊಡ್ಡವರನ್ನಾಗಿ ಮಾಡಿದ್ರು, ಹೀರೋಗಳನ್ನಾಗಿ ನೋಡೋದಕ್ಕಿಂತ ಆತ್ಮೀಯರನ್ನಾಗಿ ನಿಮ್ಮನ್ನು ನೋಡೋದಕ್ಕೆ ಹೇಗೆ ಸಹಾಯ ಮಾಡಿದ್ರು, ಹಾಗೆ ಮುಂದೇನು ಮಾಡ್ತಾ ಇರಲಿ, ನೀವು ಕೂಡ ಕನ್ನಡದ ಮಕ್ಕಳನ್ನು ಹಾಗೆ ಮಾಡಿ ಅಂತ ನಿಮ್ಮನ್ನು ಕೇಳ್ಕೊಳ್ತಾ, ಈ ಕನ್ನಡ ನಾಡನ್ನು ಕೇಳ್ಕೊಳ್ತಾ, ಅವರು ಹೋದ ಶಕ್ತಿಯನ್ನು ಭರಿಸೋ ಶಕ್ತಿ ಎಲ್ಲರಿಗೂ ಬರಲಿ ಅಂತ ಹೇಳಿ ಹಾರೈಸ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.